ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನ ವಾರ್ತೆ ಪುಸ್ತಕ ಎಂಟನೇ ಅಧ್ಯಾಯ ನಲವತ್ನಾಲ್ಕನೆಯ ವಾಕ್ಯ, John chapter eight verse forty four. ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವೂ ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ, ಅವನು ಸುಳ್ಳುಗಾರನು, ಸುಲಿಗೆ ಮೂಲ ಪುರುಷನು ಆಗಿದ್ದಾನೆ. ನೋಡಿ, ಇಲ್ಲಿ ನೋಡುವಾಗ ಸೈತಾನನ ಕಾರ್ಯಗಳು, ಅವನ ಉದ್ದೇಶಗಳು, ಅವನ ಸ್ವಭಾವಗಳು, ಅವನ ಸ್ವರೂಪ ಯಾವ ರೀತಿ ಇದೆ ಎಂಬುದಾಗಿ. ಅವನು ಸುಳ್ಳುಗಾರ, ಅವನು ಕೊಲೆಗಾರ, ಅವನಲ್ಲಿ ಸತ್ಯ ಇಲ್ಲ, ಅವನು ಸುಳ್ಳಾಡುವವನು, ಅವನು ಸುಳ್ಳುಗಾರನು, ಸುಲಿಗೆ ಮಾಲ್ ಸುಲಿಗೆ ಮಾಡುವುದರಲ್ಲಿ ಮೂಲ ಪುರುಷನು ಎಂಬುದಾಗಿ ಇದೆ. ಅವನ ಬಗ್ಗೆ ಒಂದು ಪರಿಚಯವನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಈ ಕಾರ್ಯಗಳನ್ನೇ ನಾವು ಮಾಡುತ್ತಾ ಇದ್ದೇವೆ. Even though we know that the Satan is a liar, he has no truth, there is no truth in him. ಆತನು ಕೊಲೆಗಾರ, ಆತನು ಬರುವುದು ನಮ್ಮನ್ನು ಕದಿಯುವುದಕ್ಕೂ, ಸುಲಿಗೆ ಮಾಡುವುದಕ್ಕೂ, ಹಾಳು ಮಾಡುವುದಕ್ಕೂ, ನಮ್ಮನ್ನು ಪಾಪದಲ್ಲಿ ತಳ್ಳುವುದಕ್ಕೆ, ಸುಳ್ಳಲ್ಲಿ ಸಿಕ್ಕಿಸುವುದಕ್ಕೆ, ನಮ್ಮನ್ನು ಮೋಸ ಮಾಡುವುದಕ್ಕೆ, ನಮ್ಮನ್ನು ಸುಲಿಗೆ ಮಾಡುವುದಕ್ಕೆ ಅವನು ಕಾರ್ಯಗಳನ್ನು ಮಾಡುತ್ತಾನೆ. ಅದು ತಿಳಿದು ಕೂಡ ನಾವು ಅದರಲ್ಲಿ ಬೀಳುವಂತಹ ಸಾಧ್ಯತೆಗಳಲ್ಲಿ ನಾವಿದ್ದೇವೆ, ಅಂಥ ಮನುಷ್ಯರಾಗಿದ್ದೇವೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ತಂದೆ, ಈ ತಂದೆ ದೇವರು ತನ್ನ ಮಗನನ್ನು ತಾವೇ ಕಳಿಸಿದರು, ದೇವರು ತಾವೇ ಭೂಮಿಗೆ ಇಳಿದು ಬಂದರು, ಆದರೂ ನಾವು ನಂಬುವುದಿಲ್ಲ. ಸತ್ಯವನ್ನು ನಂಬದೆ ಸುಳ್ಳನ್ನು ನಂಬುತ್ತೇವೆ. ಆ ಒಂದು ಸುಳ್ಳನ್ನು ನಂಬಿ ಆ ಪಾಪದಲ್ಲಿ ಜಾರಿ ಬೀಳುತ್ತಾ ಇದ್ದೇವೆ. ಅವನಿಗೆ ಏನು, ಅವನು ಹೊಂಚು ಹಾಕಿ ಕಾಯುತ್ತಾ ಇದ್ದಾನೆ. He is waiting to trap you. ನಿಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕೆ ಅವನು ಎಲ್ಲ ಕಾರ್ಯಗಳನ್ನು ಸಿದ್ಧ ಮಾಡುತ್ತಾನೆ ಸೈತಾನನು. ನೀವು ಇನ್ನೂ ಅಂಧಕಾರದಲ್ಲಿ ಇರಬೇಕು, ಇನ್ನೂ ತಪ್ಪು ಮಾಡ್ತಾ ಇರಬೇಕು, ಇನ್ನೂ ನೀವು ಸೋತು ಹೋಗ್ತಾ ಇರಬೇಕು, ನೀವು ಜಯಿಸಬಾರದು, ನೀವು ಮೇಲಕ್ಕೆ ಬರಬಾರದು, ನೀವು ಕೆಳಗಡೆ ಇರಬೇಕು ಎಂಬ ಈ ಎಲ್ಲ ಕಾರ್ಯಗಳನ್ನು ಅವನು ಹೊಂಚು ಹಾಕುತ್ತಾ ಇರುತ್ತಾನೆ. ನೀವೇ ಪಾಪಿ ಎಂಬುದಾಗಿ ಮಾಡಬೇಕು. ತಾನು ಪಾಪಿ, ತಾನು ಕಳ್ಳ, ತಾನು ಸುಲಿಗೆ ಮಾಡುವವನು, ತನ್ನಲ್ಲಿ ಸತ್ಯನೇ ಇಲ್ಲ. ಅವನ ಉದ್ದೇಶನೇ ನಾಶನ ಮಾಡಬೇಕು. ಆದರೆ ನಾ ತಪ್ಪುಗಳು ಹೊರಿಸುವುದು ನಮ್ಮ ಮೇಲೆ. ನಾ ಮನುಷ್ಯರು ಪಾಪ ಮಾಡದ ಹಾಗೆ ಲೂಸಿಫರ್ ಒಂದು ನೋಡಿ, ಅವನು ತಪ್ಪು ಮಾಡಿದನು. ಮೊದಲೇ ಅವನು ಹೆಮ್ಮೆಗೊಂಡು ದೇವರ ಸನ್ನಿಧಾನದಲ್ಲಿ ಹೆಮ್ಮೆಯಿಂದ ಅವನು ತಪ್ಪು ಮಾಡಿ ಬಿದ್ದು ಹೋದನು, ಪಾಪಕ್ಕೆ ಒಳಗಾದನು. ಆದರೆ ಈಗ ಅವನ ಕುತಂತ್ರ ಏನು, ಅವನ ಉದ್ದೇಶ ಏನು, ಅವನ ನಮ್ಮ ಜೀವಮಾನದಲ್ಲಿ ಅವನು ಸಾಧಿಸಬೇಕಾದ ಒಂದು ಕಾರ್ಯ ಏನು ಗೊತ್ತಾ? ನಾವು ಪಾಪಿ, ನಾವೇ ಮೊದಲು ಪಾಪಿಗಳು ಮಾಡಿದ್ದೇವೆ, ಪಾಪಗಳನ್ನು ಮಾಡಿದ್ದೇವೆ ಎಂಬುದಾಗಿ ಅವನು ಆದಿಯಿಂದಲೂ ಸುಳ್ಳು ಹೇಳುತ್ತಾ, ಕಾಯುತ್ತಾ, ಬಚ್ಚಿ ಬಚ್ಚಿ ತನ್ನನ್ನು ಮರೆ ಮಾಡಿ ಮನುಷ್ಯರನ್ನು ತಂದು ಮನುಷ್ಯರ ಮುಖಾಂತರವಾಗಿ ನಮ್ಮನ್ನು ಹಾಳು ಮಾಡಬೇಕೆಂಬುದಾಗಿ. ನಾವು ಪಾಪದಲ್ಲೇ ಇರಬೇಕು, ಅದೇ ಅವನ ಇಷ್ಟ. ಆದರೆ ದೇವರ ಇಷ್ಟ ಅಲ್ಲ. ಪಾಪದಲ್ಲಿ ಇದ್ದಾಗ ಅವರು ನಮಗಾಗಿ ಬಂದು, ಹಲ್ಲೆಲೂಯ, ತನ್ನ ತನ್ನ ಶರೀರವನ್ನು ಕೊಟ್ಟು, ತಮ್ಮ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಬಿಡಿಸಿದ್ದಾರೆ. ಅಲ್ಲಿ ಇದನ್ನು ತಿಳ್ಕೊಳ್ಳೋಣ. ಸೊ ಈ ಸೈತಾನನ ಕಾರ್ಯಗಳಿಗೆ ಜಾಗ ಕೊಡುವುದು ಬೇಡ, ಪಾಪಗಳಿಗೆ ಜಾಗ ಕೊಡುವುದು ಬೇಡ. ನಾವು ಪಾಪಿ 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 ಅನ್ನೋ ನಿರ್ಣಯದಿಂದ ಹೊರಗಡೆ ಬರಬೇಕಾ? ದೇವರ ವಾಕ್ಯಕ್ಕೆ ವಿಧೇಯರಾಗೋಣ, ದೇವರನ್ನ ಅಂಗೀಕಾರ ಮಾಡೋಣ, ದೇವರ ಬಳಿಗೆ ಹೋಗಿ ಪ್ರಾರ್ಥಿಸೋಣ. ದೇವರು ನಮ್ಮನ್ನು ಸೇರಿಸಿಕೊಳ್ಳುತ್ತಾರೆ. God will accept you, He will embrace you. Hallelujah. Don't listen to the liar. Hallelujah. The devil only lies, is the father of lies. ಅವನು ಸುಳ್ಳುಗಾರನು ಆದಿಯಿಂದಲೇ. From the beginning is a liar, is a liar. Did God tell you to not eat from all the trees? ಎಲ್ಲ ಮರಗಳ ಹಣ ಹಣ್ಣುಗಳನ್ನು ನೀನು ತಿನ್ನಬಾರದೋ ಎಂಬುದಾಗಿ ಸುಳ್ಳು, ಎಲ್ಲ ಸುಳ್ಳುಗಳನ್ನು ಕಲ್ಪನೆ ಮಾಡಿ ಅದನ್ನು ಪ್ರಯೋಗ ಮಾಡಿ ನಮ್ಮನ್ನು ಪಾಪಿಯಾಗಿ ಮಾಡುವುದಕ್ಕೆ ಹೊಂಚು ಹಾಕುವಾಗ ಎಚ್ಚೆತ್ತುಕೊಳ್ಳೋಣವ. ದೇವರ ವಾಕ್ಯವನ್ನು ನಂಬೋಣ, ದೇವರನ್ನು ನಂಬೋಣ, ದೇವರ ಪಾದದಲ್ಲಿ ಬೀಳೋಣ. ಅಲ್ಲೆಲೂಯ, ಸ್ತೋತ್ರಪ್ಪ. ಯೇಸುವೇ ಕೃಪೆ ಕೊಡ್ರಿ, ಸುಳ್ಳನ್ನು ಸುಳ್ಳುಗಾರನನ್ನು ಜಯಿಸುವುದಕ್ಕೆ ಬಲ ಕೊಡ್ರಿ ಯೇಸಪ್ಪ. ಅವನ ನಾಶನದ ಮಾರ್ಗವನ್ನು ಬಿಟ್ಟು ದೂರ ಬರುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಸುಳ್ಳನ್ನು ನಂಬಿ ಪಾಪದಲ್ಲಿರುವುದು ಬೇಡ. ಸುಳ್ಳನ್ನು ನಂಬಿ ಮೋಸ ಹೋಗುವುದು ಬೇಡ. ಸುಳ್ಳನ್ನು ನಂಬಿ ಪಾಪದ ಅರಿವಿನಲ್ಲಿರುವುದು ಬೇಡ. ಪಾಪದ ನಿರ್ಣಯದಲ್ಲಿ, ಕಂಡಮ್ನೇಷನಲ್ಲಿ ಇರುವುದು ಬೇಡ. ದೇವರು ನಮಗಾಗಿ ಮರಣ ಕೊಟ್ಟು, ಜೀವ ಕೊಟ್ಟು ನಮ್ಮನ್ನು ಬಿಡಿಸುವುದಕ್ಕಾಗಿ ಆ ಮರಣ ಆ ಮರಣವನ್ನು ನಂಬೋಣ, ಆ ಯೇಸುವನ್ನು ನಂಬೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.